ಎಂತ ನಿಲ್ಸಿದ? ಹಾಗೆ ನಿನ್ನಗೆ ಒಳ್ಳೆ ಮೇಲೆ.
ಅವರ ಆಗಮನಕ್ಕೆ ನಮ್ಮ ಸ್ವಾಗತ ಮತ್ತು ಧನ್ಯವಾದವನ್ನು ಬಯಸ್ತಾ ಇದ್ದೇವೆ. ನಮ್ಮ ಸಂಪೂರ್ಣ ಕಾರ್ಯಕ್ರಮದ ಸುದ್ದಿಯನ್ನ ತಾವು ಅನಾವರಣ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ನೇಹಿತರಾದಂಥ ಫ್ರಾಂಕಿರವರು ಪ್ರತಿ ವರ್ಷವೂ ಸಹ ನಮ್ಮ ಕಾರ್ಯಕ್ರಮದ ಸುದ್ದಿಯನ್ನ ಬಿತ್ತರ ಮಾಡ್ತಾರೆ. ಅವರಿಗೆ ವಿಶೇಷವಾದ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ತಮ್ಮ ಉಪಸ್ಥಿತಿ, ಸೇವೆ ಸಹಕಾರಗಳಿಂದಲೇ ಶಿವಪ್ಪನಾಯಕ ಯುವಜನ ಸಂಘ ಯಶಸ್ವಿ 39 ವರ್ಷಗಳನ್ನ ಪೂರೈಸಿದೆ. ವರ್ಷದಿಂದ ವರ್ಷಕ್ಕೆ ಅತ್ಯಂತ ವೈಭವ ಮತ್ತು ವಿಜೃಂಭಣೆಯನ್ನ ಪಡ್ಕೊಳ್ತಾ ಇದೆ.
ಶಿವ ಪಾಟೀಲ್ ರವರು ಕೂಡ ಒಂದು ಮೆರವಣಿಗೆಯಲ್ಲಿ ನಮ್ಮೊಡನೆ ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ಶಿವಪ್ಪನಾಯಕ ಯುವಜನ ಸಂಘ ವಿಶೇಷವಾದ ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದೆ. ಮುಂದಿನ ವೃತ್ತದಲ್ಲಿ ಶಿವಪ್ಪನಾಯಕ ಗೆಳೆಯರ ಬಳಗದವರು ಅದ್ದೂರಿಯಾದಂತಹ ಸಿಡಿಮದ್ದಿನ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ದಯಮಾಡಿ ಗೆಳೆಯರ ಬಳಗದವರಲ್ಲಿ ಒಂದು ಮನವಿ, ಅಲ್ಲಿ ತಮ್ಮ ಸದಸ್ಯರನ್ನು ಹೊರಗೆ ನಡೆಸಿಕೊಡಬೇಕು ಅಂತ ಹೇಳಿ ನಾವು ಈ ಮೂಲಕ ವಿನಂತಿ. ದಾರಿಯುದ್ದಕ್ಕೂ ನಮ್ಮೊಡನೆ ಸಹಕರಿಸಿದಂತ ಎಲ್ಲ ಭಕ್ತ ಮಹಾಶಯರಿಗೆ, ನಮ್ಮೊಡನೆ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರಿಗೆ ಶಿವಪ್ಪನಾಯಕ ಯುವಜನ ಸಂಘದ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಎಂದೆಂದಿಗೂ ಚಿರಋಣಿಯಾಗಿದೆ. ಎಲ್ಲರ ಸಹಕಾರದಿಂದ 39ನೇ ವರ್ಷದ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ 11 ದಿನಗಳ ಕಾಲ ಇದ್ದಾರೆ. ಕಾದು ನೋಡಬೇಕು, ಯಾವ ರೀತಿಯ ಸಿಡಿಮದ್ದಿನ ಕಾರ್ಯಕ್ರಮವನ್ನ ಅವರು ನಡೆಸಿಕೊಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಗಣಪತಿ ಬಪ್ಪ.